ಮನೆಯಲ್ಲಿ ಅಕ್ರಮವಾಗಿ ನೂರ ಮೂವತ್ನಾಲ್ಕು ಗ್ರಾಂ ಗಾಂಜಾ ಇಟ್ಟುಕೊಂಡಿದ್ದ ಆರೋಪಿಯನ್ನು ಮಾಳಮಾರುತಿ ಪೊಲೀಸರು ಬಂಧಿಸಿದ್ದಾರೆ ಎಂದು ನಗರ ಪೊಲೀಸ್ ಆಯುಕ್ತ Bhushan Borase ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಹುಲ್ ಬಂಟಿ ಬಂಧಿತ ಆರೋಪಿ. ನೂರ ಮೂವತ್ನಾಲ್ಕು ಗ್ರಾಂ ಗಾಂಜಾವನ್ನು ಬೆಡ್ರೂಮ್ನಲ್ಲಿ ಬಚ್ಚಿಟ್ಟಿದ್ದನ್ನು ವಶಪಡಿಸಿಕೊಳ್ಳಲಾಗಿದೆ. ಇದನ್ನು ಎಲ್ಲಿಂದ ತಂದಿದ್ದರು ಎನ್ನುವುದನ್ನು ತನಿಖೆ ನಡೆಸಲಾಗುತ್ತಿದೆ. ಇವರು ವೃತ್ತಿಯಲ್ಲಿ ವೈದ್ಯರಾಗಿದ್ದಾರೆ. ಮಾಳಮಾರುತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಪ್ರಕರಣ ದಾಖಲಾಗಿದೆ.
ದಿನಾಂಕ ಒಂಬತ್ತು ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರರಂದು ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಒಂದು ಎನ್ ಡಿ ಪಿ ಎಸ್ ಪ್ರಕರಣ ದಾಖಲು ಮಾಡಲಾಗಿದೆ. ಇದು ಸೆಕ್ಷನ್ ಟ್ವೆಂಟಿ ಬಿ ಟು ಎನಲ್ಲಿ ಈ ಪ್ರಕರಣ ದಾಖಲು ಮಾಡಲಾಗಿದೆ. ಇದರಲ್ಲಿ complainant P S I Shrishail Huligeri, ಇವರು ನಮ್ಮ ಮಾಳಮಾರುತಿ ಪಿ ಎಸ್ ಐ ಇದರಲ್ಲಿ ಕಂಪ್ಲೇನೆಂಟ್ ಇದ್ದಾರೆ. ಮತ್ತು ಆರೋಪಿ ರಾಹುಲ್ ವಿಠಲ್ ಬಂಟಿ ಅಂತ ಇವರು ಆರೋಪಿ ಇದ್ದಾರೆ. ಈ ಪ್ರಕರಣದಲ್ಲಿ ನೂರ ಮೂವತ್ತ ನಾಲ್ಕು ಗ್ರಾಮ್ ಗಾಂಜಾ ಈ ಆರೋಪಿದು ಮನೆಯಲ್ಲಿ ಸಿಕ್ಕಿದೆ. ಮಾಹಿತಿ ಆಧಾರದ ಮೇಲೆ ನಮ್ಮ ಪೊಲೀಸ್ ಆ ಮನೆಯಲ್ಲಿ ರೇಡ್ ಮಾಡಿದರು. ಅಲ್ಲಿ ಬೆಡ್ರೂಮ್ನಲ್ಲಿ ಒಂದು ಈ ನೂರ ಮೂವತ್ತ ನಾಲ್ಕು ಗ್ರಾಮ್ ಗಾಂಜಾ ಅದರಲ್ಲಿ ಸಿಕ್ಕಿದೆ. ಈಗ ತನಿಖೆ ಪ್ರಕರಣದ ತನಿಖೆ ನಡ್ತಾ ಇದೆ. ಇವರು ಎಲ್ಲಿಂದ ತಂದಿದ್ದಾರೆ, ಇವರು ಸೇಲ್ ಮಾಡೋಕ್ಕೆ ತಂದಿದ್ದಾರೆ ಅಥವಾ ಕನ್ಸಂಪ್ಷನ್ ಮಾಡೋಕ್ಕೆ ತಂದಿದ್ದಾರೆ, ಈ ಎಲ್ಲ ಮುಂದೆ ಎಲ್ಲ ನಮ್ಮ ತನಿಖೆಯಲ್ಲಿ ಪತ್ತೆ ಮಾಡ್ತೀವಿ.
ಸರ್, ಅವರು ಡಾಕ್ಟ್ರು ಅಂತ ಹೇಳಿ ಗೊತ್ತಾಯ್ತು ಸರ್.
ಹಾಂ, by profession is a doctor. ಹೌದು.
Vinod Kolkar, K N N Kannada news, Belagavi.